Hi everyone, welcome to another video. In this video we discuss about second language English model key answers. ಆತ್ಮೀಯರೇ, ಈ ಒಂದು ವಿಡಿಯೋದಲ್ಲಿ ದಿನಾಂಕ 26/3/2025ರಂದು ನಡೆದಿರುವಂತಹ SSLC ಪರೀಕ್ಷೆ ಒಂದು, ಈ ಒಂದು ಪರೀಕ್ಷೆಗೆ ಸಂಬಂಧಿಸಿದಂತೆ ಇಲಾಖೆಯಿಂದ ಬಿಡುಗಡೆ ಮಾಡಿರುವಂತಹ ಮಾದರಿ ಕೀ ಉತ್ತರಗಳನ್ನ ನೋಡ್ಕೊಂಡು ಬರೋಣ. ವರ್ಷನ್ ಕೋಡ್ ಆಗಿರುವಂತದ್ದು ಎ ವರ್ಷನ್ ಆಗಿರುವಂತದ್ದಾಗಿದೆ. ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ, ಮಲ್ಲೇಶ್ವರಂ, ಬೆಂಗಳೂರು ಇವರು ಒಂದು ವೆಬ್ಸೈಟ್ ನಲ್ಲಿ ಪ್ರಕಟಿಸಿರುವಂತಹ ಮಾದರಿ ಕೀ ಉತ್ತರಗಳು ಇವುಗಳಾಗಿರುವಂತದ್ದಾಗಿದೆ. ಸಬ್ಜೆಕ್ಟ್ ಕೋಡ್ ಇರುವಂತದ್ದು 31E ಆಗಿರುವಂತದ್ದು ಆಗಿದೆ. ಗರಿಷ್ಠ ಅಂಕಗಳು ಮ್ಯಾಕ್ಸಿಮಮ್ ಮಾರ್ಕ್ಸ್ 80 ಮಾರ್ಕ್ಸ್ ಇರುವಂತದ್ದು ಆಗಿದೆ. ಇಲ್ಲಿ ಫಸ್ಟ್ ಮೇನ್ ಅಲ್ಲಿ ಮಲ್ಟಿಪಲ್ ಚಾಯ್ಸ್ ಕ್ವಶನ್ ಗಳನ್ನ ಕೇಳಿರುವಂತದ್ದಾಗಿದೆ. 4 ಮಲ್ಟಿಪಲ್ ಚಾಯ್ಸ್ ಕ್ವಶನ್ ಗಳಿರುವಂತದ್ದು. ಈಚ್ ಕ್ವಶನ್ ಗೆ 1 ಮಾರ್ಕ್ಸ್ ಅಂತೆ, ಟೋಟಲ್ 4 ಮಾರ್ಕ್ಸ್ ಇರುವಂತದ್ದಾಗಿದೆ. ಫಸ್ಟ್ ಕ್ವಶನ್ ಇರುವಂತದ್ದು, choose the appropriate question tag for the following statement. ಇಲ್ಲೊಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಈ ಒಂದು ಸ್ಟೇಟ್ಮೆಂಟ್ ಗೆ ಅಪ್ರಾಪ್ರಿಯೇಟ್ ಆಗಿರುವಂತಹ ಕ್ವಶನ್ ಟ್ಯಾಗ್ ಅನ್ನ ಚೂಸ್ ಮಾಡಬೇಕಾಗಿರುವಂತದ್ದಾಗಿದೆ. Students shouted in the class room dash ಅಂತ ಹೇಳಿದೆ. ಇಲ್ಲಿ ಯಾವ ಒಂದು ಕ್ವಶನ್ ಟ್ಯಾಗ್ ಬರುತ್ತೆ ಅನ್ನೋದನ್ನ ಚೂಸ್ ಮಾಡಬೇಕಾಗಿರುವಂತದ್ದು. Don't they, do they, did not they, did they ಇರುವಂತದ್ದಾಗಿದೆ. ಇಲ್ಲಿ ಬರುವಂತದ್ದು C option did not they ಆಗುವಂತದ್ದು ಆಗಿದೆ. ನೆಕ್ಸ್ಟ್ ಸೆಕೆಂಡ್ ಕ್ವಶನ್ ಇರುವಂತದ್ದು, read the following and choose the infinitive. ಇದನ್ನ ಓದಿ ಇನ್ಫಿನಿಟಿವ್ ಅನ್ನ ಚೂಸ್ ಮಾಡಬೇಕಾಗಿರುವಂತದ್ದಾಗಿದೆ. We sent a surveyor to survey your land so as to make a deed. Sent, survey, make, to survey. ಈ ಒಂದು 4 ಆಪ್ಷನ್ ನಲ್ಲಿ ಕರೆಕ್ಟ್ ಆಗಿರುವಂತದ್ದು ಯಾವುದು ಅಂತ ಹೇಳಿ ನೋಡಿದಾಗ ಡಿ ಆಯ್ಕೆ ಟು ಸರ್ವೆ ಬರುವಂತದ್ದು. ಈ ರೀತಿಯಾಗಿ ಬರೆದಿದೆ, ಅದಲ್ಲಿ 1 ಮಾರ್ಕ್ಸ್ ದೊರೆಯುವಂತದ್ದಾಗಿದೆ. ಇನ್ನು ಥರ್ಡ್ ಕ್ವಶನ್ ಇರುವಂತದ್ದು, read the given conversation and choose the language function for the underline sentence. Underline sentence ನ ಲ್ಯಾಂಗ್ವೇಜ್ ಫಂಕ್ಷನ್ ನ ಚೂಸ್ ಮಾಡಬೇಕಾಗಿರುವಂತದ್ದು ಆಗಿದೆ. ಅಂಡರ್ಲೈನ್ ಸೆಂಟೆನ್ಸ್ ಇಲ್ಲಿರುವಂತದ್ದಾಗಿದೆ. Manoj, hi Nirmala, how are you? Nirmala, hello, I am fine, thank you. Manoj, would you please give me your science record book? ಇಲ್ಲಿ ಅಂಡರ್ಲೈನ್ ಮಾಡಿರುವಂತದ್ದು would you please give me your science record book ಅನ್ನೋದಕ್ಕೆ ಅಂಡರ್ಲೈನ್ ಮಾಡಿರುವಂತದ್ದು. Next Nirmala, sure, I will give it to you. ಇಲ್ಲಿ ನಾಲ್ಕರಲ್ಲಿ ಯಾವುದು ಸರಿಯಾಗಿರುವಂತಹ ಉತ್ತರ ಬರುತ್ತೆ ಅನ್ನೋದನ್ನ ಚೂಸ್ ಮಾಡಬೇಕಾಗಿರುವಂತದ್ದು. Would you please give me your science record book, ಇದೇನಾಗಿರುವಂತದ್ದಾಗಿದೆ? Request ಆಗಿರುವಂತದ್ದು. ಬಿ ಆಪ್ಷನ್ ರಿಕ್ವೆಸ್ಟ್ ಬರುವಂತದ್ದಾಗಿದೆ. ಈ ರೀತಿಯಾಗಿ ಉತ್ತರಿಸಿದೆ ಅದರಲ್ಲಿ ಒಂದು ಅಂಕ ಇಲ್ಲಿ ದೊರೆಯುವಂತದ್ದಾಗಿದೆ.
Next fourth question, read the following conversation and fill in the blank choosing the most appropriate words. Student, good morning sir. Teacher, good morning. Why are you late? Student, sorry sir, I could not catch the bus. Teacher, if you had reached the bus stop in time, you dash ಅಂತಿದೆ, missed the bus. ಇಲ್ಲಿ ಡ್ಯಾಶ್ ಇರುವಂತ ಕಡೆಗೆ ಯಾವ್ದು ಬರುತ್ತೆ ಅಂತ ಹೇಳಿದಾಗ C option would not have ಈ ರೀತಿಯಾಗಿ ಬರ್ತಿದೆ, ಅದಲ್ಲಿ 1 ಮಾರ್ಕ್ ಸಿಗುವಂತದ್ದಾಗಿದೆ. ನೆಕ್ಸ್ಟ್ ಸೆಕೆಂಡ್ ಮೇನಲ್ಲಿ do as directed, ಅಲ್ಲಿ ಕೊಟ್ಟಿರುವಂತಹ ನಿರ್ದೇಶನಗಳ ಪ್ರಕಾರವಾಗಿ ಕಂಪ್ಲೀಟ್ ಮಾಡ್ಕೊಂಡು ಬರಬೇಕಾಗಿರುವಂತದ್ದಾಗಿದೆ. 12 ಕ್ವಶನ್ ಇರುವಂತದ್ದು, ಈಚ್ ಕ್ವಶನ್ಗೆ 1 ಮಾರ್ಕ್ ನಂತೆ ಟೋಟಲ್ 12 ಮಾರ್ಕ್ಸ್ ಇಲ್ಲಿರುವಂತದ್ದಾಗಿದೆ. Fifth question, which one of the following words has one syllable? ಇಲ್ಲಿ ಒನ್ ಸಿಲೇಬಲ್ ಇರುವಂತದ್ದು ಯಾವುದು ಅಂತ ಹೇಳಿ ಕೇಳಿರುವಂತದ್ದಾಗಿದೆ. ಕ್ಲಿಯರಿಂಗ್, ಕ್ಲಿಯರ್, ಕಾಮ್, ಕ್ಲೀನರ್. ಇಲ್ಲಿ ಇರುವಂತದ್ದು ಕಾಮ್ ಒನ್ ಸಿಲೇಬಲ್ ಆಗಿರುವಂತದ್ದಾಗಿದೆ ಮತ್ತು ಕ್ಲಿಯರ್ ಅನ್ನುವಂಥದ್ದು ಸಹ ಒನ್ ಸಿಲೇಬಲ್ ಆಗಿರುವಂತದ್ದು ಆಗಿದೆ. ಇವೆರಡರಲ್ಲಿ ಯಾವ್ದಾದ್ರು ಒಂದು ಬರ್ತಿದೆ, ಅದರಲ್ಲೂ ಸಹ ಒಂದು ಮಾರ್ಕ್ಸ್ ದೊರೆಯುವಂತದ್ದಾಗಿದೆ. Next sixth question, combine the word in column A with its collocative word in column B. Column A ಮತ್ತು ಕಾಲಮ್ ಬಿ ಕೊಟ್ಟಿರುವಂತದ್ದಾಗಿದೆ. ಕೊಲೊಕೇಟಿವ್ ವರ್ಡ್ ಅನ್ನ ಬರಿಬೇಕಾಗಿರುವಂತದ್ದು. ಟೇಬಲ್, ಟೇಬಲ್ ಅನ್ನೋದಕ್ಕೆ ಕೊಲೊಕೇಟಿವ್ ವರ್ಡ್ ಯಾವ್ದು ಬರುತ್ತೆ? ಇಲ್ಲಿ ಲೆಗ್, ಪೇಪರು, ಕ್ಲಾತ್, ವೇಟ್ ಇರುವಂತದ್ದಾಗಿದೆ. ಆನ್ಸರ್ ಬರುವಂತದ್ದು ಟೇಬಲ್ ಕ್ಲಾತ್ ಅಂತ ಹೇಳ್ತೇವಲ್ವಾ, ಆ ಟೇಬಲ್ ಕ್ಲಾತ್ ಈ ರೀತಿಯಾಗಿ ಕೊಲೊಕೇಟಿವ್ ವರ್ಡ್ ನಲ್ಲಿ ಬರುವಂತದ್ದು. Next seventh question, fill in the blank using the correct article. Correct article ಅನ್ನು ಯೂಸ್ ಮಾಡಿ ಫಿಲ್ ಮಾಡಬೇಕಾಗಿರುವಂತದ್ದಾಗಿದೆ. ರಾಜೇಶ್ is dash ಅಂತಿದೆ, tallest boy in the class. ಇಲ್ಲಿ ಬರುವಂತದ್ದು ಏನು article? The. Rajesh is the tallest. Next eighth question, identify the part of speech of the underlined word. Underline word ನ ಪಾರ್ಟ್ ಆಫ್ ಸ್ಪೀಚ್ ಅನ್ನ ಐಡೆಂಟಿಫೈ ಮಾಡಬೇಕಾಗಿರುವಂತದ್ದಾಗಿದೆ. Workers lifted the heavy goods quickly. ಇದು ಇರುವಂತದ್ದು ಕ್ವಿಕ್ಲಿ ಅನ್ನೋದು ಅಡ್ವರ್ಬ್ ಆಗಿರುವಂತದ್ದು ಆಗಿದೆ. Next ninth question, fill in the blank using the suitable linker. Nandini worked hard dash she did not get good results. ಇಲ್ಲಿ ಬರುವಂತದ್ದು ಯಾವುದು? But. Next 10th question, fill in the blank with appropriate preposition. Appropriate preposition ನ ಯೂಸ್ ಮಾಡಿ ಫಿಲ್ ಮಾಡಬೇಕಾಗಿರುವಂತದ್ದಾಗಿದೆ. The king fought dash a sword in the war with a sword.
Next 11th question, fill in the blank with appropriate tense form of the verb given in brackets. ಇಲ್ಲಿ ಬ್ರಾಕೆಟ್ ನಲ್ಲಿ ಬಿ ಪ್ಲಸ್ ವೇಟ್ ಕೊಟ್ಟಿರುವಂತದ್ದಾಗಿದೆ. Priyanka dash for her friend in the railway station yesterday. Was waiting. Priyanka was waiting for her friend. Next 12th question, read the correct form of the word given in bracket. ಇಲ್ಲಿ ಬ್ರಾಕೆಟ್ ನಲ್ಲಿ ಕೊಟ್ಟಿರುವಂತಹ ಒಂದು ಕರೆಕ್ಟ್ ಫಾರ್ಮ್ ಅನ್ನ ರೀಡ್ ಮಾಡಬೇಕಾಗಿರುವಂತದ್ದಾಗಿದೆ. The chief guest stressed the importance of economic dash ಇದೆ, ಡೆವಲಪ್ ಅಂತ ಕೊಟ್ಟಿರುವಂತಹ of a country, development of a country. Next 13 question ಇರುವಂತದ್ದು, use the word walk as noun in a sentence. ಇಲ್ಲಿ ವಾಕ್ ಅನ್ನೋದು ನೌನ್ ನ ರೀತಿಯಲ್ಲಿ ಯೂಸ್ ಮಾಡಿ ಸೆಂಟೆನ್ಸ್ ಮಾಡಬೇಕಾಗಿದೆ. ಯಾವುದೇ ಒಂದು ಮೀನಿಂಗ್ಫುಲ್ ಆಗಿರುವಂತಹ ಸೆಂಟೆನ್ಸ್ ಮಾಡಿದೆ ಅದರಲ್ಲೂ ಸಹ ಒಂದು ಮಾರ್ಕ್ಸ್ ದೊರೆಯುವಂತದ್ದಾಗಿದೆ. ನೆಕ್ಸ್ಟ್ 14 ಕ್ವಶನ್ ಇರುವಂತದ್ದು, change into comparative degree. ಇದನ್ನ ಕಂಪ್ಯಾರಿಟಿವ್ ಡಿಗ್ರಿಗೆ ಚೇಂಜ್ ಮಾಡಬೇಕಾಗಿರುವಂತದ್ದು. Vijaya is the most intelligent student in the class. ಇದನ್ನು ಚೇಂಜ್ ಮಾಡಿದಾಗ Vijaya is more intelligent than any other student in the class ಆಗುವಂಥದ್ದು. ನೆಕ್ಸ್ಟ್ 15 ಕ್ವಶನ್ ಇರುವಂತದ್ದು, ಚೇಂಜ್ ಇಂಟು ಪ್ಯಾಸಿವ್ ವಾಯ್ಸ್. ಇದನ್ನ ಪ್ಯಾಸಿವ್ ವಾಯ್ಸ್ಗೆ ಚೇಂಜ್ ಮಾಡಬೇಕಾಗಿರುವಂತದ್ದು. Doctors are treating the patients. The patients are being treated by doctors. Next 16 question ಇರುವಂತದ್ದು, read the following conversation and change the underlined sentence into reported speech. Reported speech ಗೆ ಚೇಂಜ್ ಮಾಡಬೇಕಾಗಿರುವಂತಾಗಿದೆ. Jayanth, hello Suresh, how are you? Suresh, fine, thank you. Jayanth, what are you going to do in the vacation? Suresh, I am planning to go to my native place. Suresh told Jayanth that ಏನ್ ಬರುತ್ತೆ ಅಂತ ಹೇಳಿದಾಗ that he was planning to go to his native place. ಇನ್ನು ಥರ್ಡ್ ಮೇನಲ್ಲಿ the following sentence has two error, edit the sentence and rewrite it in the answer book ಅಂತ ಹೇಳಿ ಕೇಳಿರುವಂತದ್ದು. 2 ಮಾರ್ಕ್ಸ್ ಇರುವಂತದ್ದಾಗಿದೆ. 17 question, Baleshwar went and grabbed the train's red emergency chain and pulled it down frantic ಅಂತಿದೆ. ಇಲ್ಲಿ adverbial mistake to be correct, B spelling mistake to be corrected. ಏನ್ ಮಾಡ್ಬೇಕಂದ್ರೆ ಅಡ್ವರ್ಬಲ್ ಮಿಸ್ಟೇಕ್ ಮತ್ತು ಸ್ಪೆಲ್ಲಿಂಗ್ ಮಿಸ್ಟೇಕ್. ಇಲ್ಲಿ ನೋಡಿ ಅಡ್ವರ್ಬಲ್ ಮಿಸ್ಟೇಕ್ ಇರುವಂತದ್ದು ಫ್ರಾಂಟಿಕಲಿ, ಬಿ ಎಮರ್ಜೆನ್ಸಿ ಅನ್ನೋದು ಎರಡು ಕರೆಕ್ಟ್ ಮಾಡಿ ಉತ್ತರಿಸಿದೆ ಆದಲ್ಲಿ ಈಚ್ ಕ್ವಶನ್ಗೆ 1 1 ಮಾರ್ಕ್ಸ್ ಅಂತೆ 2 ಮಾರ್ಕ್ಸ್ ಇರುವಂತದ್ದು ಆಗಿದೆ. ಇನ್ನು ಫೋರ್ತ್ ಮೇನ್ ಅಲ್ಲಿ answer the following question in 2 or 3 sentence each. ಇಲ್ಲಿ 7 ಕ್ವಶನ್ ಇರುವಂತದ್ದು, ಈಚ್ ಕ್ವಶನ್ಗೆ 2 ಮಾರ್ಕ್ಸ್ ಅಂತೆ ಟೋಟಲ್ 14 ಮಾರ್ಕ್ಸ್ ಇರುವಂತದ್ದಾಗಿದೆ. 18 question, why were the people of Mumbai afraid according to Baleshwar ಅಂತ ಹೇಳಿ ಕೇಳಿರುವಂತದ್ದು. ಇಲ್ಲಿ ಈ ಒಂದು ಅಂಶಗಳಿಗೆ ಸಂಬಂಧಿಸಿದಂತೆ ಉತ್ತರಿಸಿದೆ ಆದಲ್ಲಿ ಇಲ್ಲಿ 1.5 ಅಂಕ, ಇಲ್ಲಿ ಅರ್ಧ ಅಂಕ, ಒಟ್ಟು 2 ಅಂಕಗಳ ಹಂಚಿಕೆ ಈ ರೀತಿಯಾಗಿರುವಂತದ್ದಾಗಿದೆ. Next 19 question, why did Nehru choose Doctor Ambedkar as the law minister of independent India? ಇದಕ್ಕೆ ಸಂಬಂಧಿಸಿರುವಂತಹ ಆನ್ಸರ್ಸ್ ನ ಪಾಯಿಂಟ್ಸ್ ಗಳಲ್ಲಿ ಇರುವಂತದನ್ನ ನೀವು ಗಮನಿಸಬಹುದು. ಇನ್ನು 20 ಕ್ವಶನ್ ಇರುವಂತದ್ದು, which are the activities carried out on the earth according to the poet in the poem I Am the Land? ಇದಕ್ಕೆ ಸಂಬಂಧಿಸಿರುವಂತಹ ಮಾಡೆಲ್ ಆನ್ಸರ್ ನ ಪಾಯಿಂಟ್ಸ್ ಗಳು ಈ ರೀತಿಯಾಗಿ ಇರುವಂತದ್ದಾಗಿದೆ. ಇವುಗಳನ್ನು ಬಳಸಿಕೊಂಡು ಉತ್ತರಿಸಿದೆ ಆದಲ್ಲಿ ಅಂಕಗಳ ದೊರೆಯುವಂತದ್ದಾಗಿದೆ. ಇನ್ನು 21 ಕ್ವಶನ್ ಇರುವಂತದ್ದು, Satish became a great artist, what makes you to appreciate him? ಇದಕ್ಕೆ ಸಂಬಂಧಿಸಿರುವಂತಹ ಆನ್ಸರ್ಸ್ ನ ಪಾಯಿಂಟ್ಸ್ ನೀವು ನೋಡಬಹುದು ಇಲ್ಲಿ. ನೆಕ್ಸ್ಟ್ 22 ಕ್ವಶನ್ ಇರುವಂತದ್ದು, nobody is satisfied with his wealth, everybody is satisfied with his wisdom. How does the writer Kailas Barok justify this statement ಅಂತ ಹೇಳಿ ಕೇಳಿರುವಂತದ್ದು. ಇದಕ್ಕೆ ಸಂಬಂಧಿಸಿರುವಂತಹ ಆನ್ಸರ್ ಅನ್ನ ನೀವು ಇಲ್ಲಿ ಪಾಯಿಂಟ್ಸ್ ಗಳ ರೂಪದಲ್ಲಿರುವಂತದನ್ನ ಗಮನಿಸಬಹುದು. ಇನ್ನು ನೆಕ್ಸ್ಟ್ 23rd question ಇರುತ್ತು, why were Babu and Manju a bit disappointed with the way students were marching? ಇದಕ್ಕೆ ಆರ್ ಅಥವಾ ಕ್ವಶನ್ ಇರುವಂತದ್ದು, what were the other hobbies of Dicky Dolma besides mountaineering? ಈ ಎರಡಕ್ಕೆ ಸಂಬಂಧಿಸಿರುವಂತಹ ಆನ್ಸರ್ಸ್ ಗಳ ಪಾಯಿಂಟ್ಸ್ ಗಳನ್ನು ನೀವು ಇಲ್ಲಿ ಗಮನಿಸಬಹುದು. ಇನ್ನು 24th question ಇರುವಂತದ್ದು, how do you say that Hanif was a young man with varied talent and interests? Or question, the cries of the bird of happiness at the end gave successful expedition for Wanjia how ಅಂತ ಹೇಳಿ ಕೇಳಿರುವಂತದ್ದು. ಈ ಎರಡಕ್ಕೆ ಸಂಬಂಧಿಸಿರುವಂತಹ ಒಂದು ಆನ್ಸರ್ಸ್ ನ ಪಾಯಿಂಟ್ಸ್ ಗಳು ಈ ರೀತಿಯಾಗಿರುವಂತದ್ದಾಗಿದೆ. Next Fifth main ನಲ್ಲಿ answer the following question in 5 to 6 sentence each ಅಂತ ಕೇಳಿರುವಂತದ್ದು. ಈಚ್ ಕ್ವಶನ್ ಗೆ 3 ಮಾರ್ಕ್ಸ್ ಅಂತೆ, ಟೋಟಲ್ 6 ಮಾರ್ಕ್ಸ್ ಇರುವಂತದ್ದಾಗಿದೆ. 25th question ಇರುವಂತದ್ದು, Swami became a hero overnight, substantiate your answer ಅಂತ ಹೇಳಿ ಕೇಳಿರುವಂತದ್ದಾಗಿದೆ. ಇದಕ್ಕೆ ಸಂಬಂಧಿಸುವಂತಹ ಪಾಯಿಂಟ್ಸ್ ಗಳ ರೂಪದ ಆನ್ಸರ್ ಅನ್ನು ನೀವು ಇಲ್ಲಿ ಗಮನಿಸಬಹುದಾಗಿರುವಂತದ್ದಾಗಿದೆ. ಇವುಗಳನ್ನೆಲ್ಲ ಬಳಸಿಕೊಂಡು ಉತ್ತರಿಸಿದ್ದೇ ಆದಲ್ಲಿ ಅಥವಾ ನಿಮ್ಮ ಉತ್ತರದಲ್ಲಿ ಈ ಪಾಯಿಂಟ್ಸ್ ಗಳು ಇದ್ದಿದ್ದೇ ಆದಲ್ಲಿ ಈ ಅಂಕಗಳು ದೊರೆಯುವಂತದ್ದು ಆಗಿದೆ. Next 26th question, how did grandma fulfil her wish in the poem Grandma Climbs a Tree? ಇದಕ್ಕೆ ಸಂಬಂಧಿಸಿರುವಂತಹ ಪಾಯಿಂಟ್ಸ್ ನ ಆನ್ಸರ್ ಗಳನ್ನು ನೀವು ಇಲ್ಲಿ ನೋಡ್ಕೊಳ್ಬಹುದಾಗಿರುವಂತದ್ದಾಗಿದೆ. Next, read the following extracts and answer the questions that follow. Extracts ಗಳನ್ನ ರೀಡ್ ಮಾಡಿ ಆನ್ಸರ್ ಮಾಡಬೇಕಾಗಿರುವಂತದ್ದಾಗಿದೆ. 4 ಎಕ್ಸ್ಟ್ರಾಕ್ಟ್ಸ್ ಇರುವಂತದ್ದು, ಈಚ್ ಎಕ್ಸ್ಟ್ರಾಕ್ಟ್ಸ್ ಗೆ 3 ಮಾರ್ಕ್ಸ್ ಅಂತೆ, ಟೋಟಲ್ 12 ಮಾರ್ಕ್ಸ್ ಇಲ್ಲಿರುವಂತದ್ದು ಆಗಿದೆ. 27th question ಇರುವಂತದ್ದು, a walk in the park might make you feel better. A, who gave this suggestion? Aunt Sushila. Who does you refer to? Smita. Why did the speaker say this? Because Smita was very sad and much worried about her brother's health. Next, 28th question ಇರುವಂತದ್ದು, there are limits to patience, sir. Who made this statement? Diego. Who did he say so? Pedro. When did the speaker say this? When Diego expressed some of them were welcoming the cost of Spain. Next, 29 question ಇರುವಂತದ್ದು, the trees in that orchard are not mine. Who is the speaker? Don Anselmo. B. Who do the trees belong to according to the speaker? The children of Rio and Medio. C. Why did the speaker say so? Because the speaker had planted a tree in the name of each child who was born in that village. Next, 30 question ಇರುವಂತದ್ದು, there won't be any calendar, there won't be any clock. A. Who is the speaker? The poet Norman Nicholson. B. When did the speaker say this? When the speaker was ready to go to space. C. Why did the speaker say this? Because there is no concept of day and night.
Next, given below is a profile of Mr. Vinay. Write a paragraph using the clues given below. Clues ಗಳನ್ನ ಇಲ್ಲಿ ಕೊಟ್ಟಿರುವಂತಹ ಕ್ಲೂಸ್ ಗಳನ್ನ ಬಳಸಿಕೊಂಡು ಪ್ಯಾರಾಗ್ರಾಫ್ ನಲ್ಲಿ ಬರಿಬೇಕಾಗಿರುವಂತದ್ದು. ಇಲ್ಲಿ ನೇಮ್ ಇದೆ, ಪ್ಲೇಸ್ ಅಂಡ್ ಡೇಟ್ ಇದೆ, ಡೇಟ್ ಆಫ್ ಬರ್ತ್ ಇರುವಂತದ್ದು, ಕ್ವಾಲಿಫಿಕೇಶನ್, ಪ್ರೊಫೆಷನ್, ಇನ್ನು family, hobbies, reasons for popularity. ಈ ಒಂದು ಪಾಯಿಂಟ್ಸ್ ಗಳನ್ನು ಬಳಸಿಕೊಂಡು ಒಂದು ಪ್ಯಾರಾಗ್ರಾಫ್ ನಲ್ಲಿ ಬರೆದಿದ್ದೆ ಆದಲ್ಲಿ ಅಂಕಗಳ ಹಂಚಿಕೆ 2 + 1 3 ಅಂಕಗಳ ಹಂಚಿಕೆ ಇರುವಂತದ್ದಾಗಿದೆ. ಇನ್ನು develop the story using the clues given below. ಇಲ್ಲಿ ಕೊಟ್ಟಿರುವಂತಹ ಕ್ಲೂಸ್ ಗಳನ್ನ ಬಳಸಿಕೊಂಡು ಒಂದು ಸ್ಟೋರಿನ ಡೆವಲಪ್ ಮಾಡಿದೆ ಆದಲ್ಲಿ ಆ ಒಂದು ಅಂಕಗಳ ಹಂಚಿಕೆ 3 ಇಲ್ಲಿ ಇರುವಂತದ್ದು ಆಗಿದೆ. ಇನ್ನು study the picture given below. ಇಲ್ಲಿ ಕೊಟ್ಟಿರುವಂತಹ ಪಿಕ್ಚರ್ ಅನ್ನ ಸ್ಟಡಿ ಮಾಡಿ ಉತ್ತರಿಸಬೇಕಾಗಿರುವಂತದ್ದಾಗಿದೆ. ಅದಕ್ಕೆ ಸಂಬಂಧಿಸಿರುವಂತಹ description or an account of what the picture suggests to you in a paragraph. ಇಲ್ಲಿ ಒಂದು ಪಿಕ್ಚರ್ ಅನ್ನ ನೀವು ನೋಡಿ ಇದನ್ನ ಸ್ಟಡಿ ಮಾಡಿ ಬರಿಬೇಕಾಗಿರುವಂತದ್ದಾಗಿದೆ. ಇದಕ್ಕೆ ಸಂಬಂಧಿಸಿದಂತೆ ಉತ್ತರಿಸಿದೆ ಆದಲ್ಲಿ 3 ಅಂಕಗಳು ದೊರೆಯುವಂತದ್ದು ಆಗಿದೆ. ಇನ್ನು ಕ್ವಿಟ್ ಫ್ರಮ್ ಮೆಮೊರಿ ಈ ಒಂದು ಪೊಯಮ್ ಅನ್ನ ಬರಿಬೇಕಾಗಿರುವಂತದ್ದು. ಈ ಒಂದು ಪೊಯಂಗೆ ಸಂಬಂಧಿಸಿದಂತೆ ಬರೆದಿದ್ದೆ ಆದಲ್ಲಿ 4 ಅಂಕಗಳ ಹಂಚಿಕೆ ಈ ರೀತಿಯಾಗಿರುವಂತದ್ದು ಆಗಿದೆ. ಈ ಪೊಯಮ್ ಅಥವಾ ಈ ಪೊಯಮ್ ಎರಡರಲ್ಲಿ ಯಾವ್ದಾದ್ರು ಒಂದು ಉತ್ತರಿಸಿದೆ ಆದಲ್ಲೂ ಸಹ 4 ಅಂಕಗಳು, ಪ್ರತಿ ಸಾಲಿಗೆ ಒಂದೊಂದು ಅಂಕದಂತೆ 4 ಅಂಕ ದೊರೆಯುವಂತದ್ದಾಗಿದೆ. ಇನ್ನು read the following passage and answer the questions that follow. ಈ ಒಂದು ಪ್ಯಾಸೇಜ್ ಅನ್ನು ಕೊಟ್ಟಿದ್ದಾರೆ. ಈ ಪ್ಯಾಸೇಜ್ ಅನ್ನ ರೀಡ್ ಮಾಡಬೇಕಾಗಿರುವಂತದ್ದು. ಈ ಪ್ಯಾಸೇಜ್ ಅನ್ನ ರೀಡ್ ಮಾಡಿ ಆದ ನಂತರ ಇಲ್ಲಿ ಕೊಟ್ಟಿರುವಂತಹ ಪ್ರಶ್ನೆಗಳಿಗೆ ಉತ್ತರಿಸಬೇಕಾಗಿರುವಂತದ್ದು. ಎ ಮತ್ತು ಬಿ ಅನ್ನೋ ಪ್ರಶ್ನೆಗಳಿರುವಂತದ್ದು. ಈ ಒಂದು ಪ್ರಶ್ನೆಗಳಿಗೆ ಈ ರೀತಿಯಾಗಿ ಉತ್ತರಿಸಿದೆ ಆದಲ್ಲಿ 2 + 2 ಅಂಕಗಳು, ಒಟ್ಟು 4 ಅಂಕಗಳು ಇಲ್ಲಿ ದೊರೆಯುವಂತದ್ದು ಆಗಿದೆ. ನೆಕ್ಸ್ಟ್ ಇರುವಂತದ್ದು answer the following question in about 8 to 10 sentence. ಈ ಒಂದು ಪ್ರಶ್ನೆಗಳಿಗೆ 8ರಿಂದ 10 ವಾಕ್ಯಗಳಲ್ಲಿ ಉತ್ತರಿಸಬೇಕಾಗಿರುವಂತದ್ದಾಗಿದೆ. ಈ ಒಂದು ಮೂರರಲ್ಲಿ ಯಾವ್ದಾದ್ರು ಒಂದು ಪ್ರಶ್ನೆಯನ್ನು ಉತ್ತರಿಸಬಹುದಾಗಿರುವಂತದ್ದು. Describe the jazz player as commanding artist ಅಥವಾ how does the poet V.K. Gokak wish to write the positive aspects about Mother India in the poem The Song of India ಅಥವಾ is not God upon the ocean just the same as on the land? How did this statement ಅಂತ ಕೇಳಿರುವಂತದ್ದಾಗಿದೆ. Enable the crewmates to escape from the deep storm. ಇದಕ್ಕೆ ಸಂಬಂಧಿಸಿರುವಂತಹ ಮಾಡೆಲ್ ಆನ್ಸರ್ಸ್ ನ ಪಾಯಿಂಟ್ಸ್ ಗಳನ್ನು ನೀವು ಇಲ್ಲಿ ಗಮನಿಸಬಹುದಾಗಿರುವಂತದ್ದಾಗಿದೆ. ಈ ಪಾಯಿಂಟ್ಸ್ ಗಳು ನಿಮ್ಮ ಒಂದು ಉತ್ತರದಲ್ಲಿ ಇದ್ದಿದೆ ಆದಲ್ಲಿ ಅಂಕಗಳು 4 ಅಂಕಗಳು ದೊರೆಯುವಂತದ್ದಾಗಿದೆ. ಅಂಕಗಳ ಹಂಚಿಕೆಯನ್ನು ಸಹ ನೀವು ಇಲ್ಲಿ ಗಮನಿಸಬಹುದಾಗಿರುವಂತದ್ದಾಗಿದೆ. ಈ ಒಂದು ಮೂರಕ್ಕೆ ಸಂಬಂಧಿಸಿರುವಂತಹ ಮಾಡೆಲ್ ಆನ್ಸರ್. ಇನ್ನು write an essay on any one of the following.
Water pollution, internet and its uses, Republic Day a national festival ಇವುಗಳಿಗೆ ಸಂಬಂಧಿಸಿದಂತೆ ಎಸ್ಸೆಯನ್ನು ಉತ್ತರಿಸಿದೆ ಆದಲ್ಲೂ ಸಹ 2 + 2 4 ಅಂಕಗಳು ಇಲ್ಲಿ ದೊರೆಯುವಂತದ್ದಾಗಿದೆ. 4 ಅಂಕಕ್ಕೆ ಇಲ್ಲಿ ಯಾವ್ದಾದ್ರು ಒಂದು ಎಸ್ಸೆ ಬರೆದಿದೆ ಆದಲ್ಲಿ ಅಂಕಗಳು ದೊರೆಯುವಂಥದ್ದು. ಇನ್ನು write a letter using the information given below. ಇಲ್ಲಿ ಇನ್ಫಾರ್ಮೇಶನ್ ಅನ್ನು ಕೊಟ್ಟಿದ್ದಾರೆ, ಇವುಗಳನ್ನು ಬಳಸಿಕೊಂಡು ಪತ್ರವನ್ನು ಬರೆದಿದೆ ಆದಲ್ಲಿ 5 ಅಂಕ ದೊರೆಯುವಂತದ್ದಾಗಿದೆ. ಈ ರೀತಿಯಾಗಿ ಈ ಒಂದು ಇಲಾಖೆಯಿಂದ ಬಿಡುಗಡೆ ಮಾಡಿರುವಂತಹ ಮಾಡೆಲ್ ಕೀ ಆನ್ಸರ್ನ ಒಂದು ಅಂಶಗಳನ್ನು ನಾವಿಲ್ಲಿ ಡಿಸ್ಕಷನ್ ಮಾಡ್ಕೊಂಡು ಬಂದಿರುವಂತದ್ದಾಗಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಇತರ ಒಂದು ವಿಷಯಗಳಿಗೆ ಸಂಬಂಧಿಸಿರುವಂತಹ ಮಾಡೆಲ್ ಆನ್ಸರ್ನ ವಿಡಿಯೋ ವೀಕ್ಷಿಸಬೇಕಂದ್ರೆ ಈ ವಿಡಿಯೋದ ಕೊನೆಯಲ್ಲಿ ಪ್ಲೇ ಲಿಸ್ಟ್ ಇರ್ತದೆ, ಅಲ್ಲಿ ಕ್ಲಿಕ್ ಮಾಡಿ ಆ ಒಂದು ವಿಡಿಯೋಗಳನ್ನು ವೀಕ್ಷಣೆ ಮಾಡ್ಕೊಂಡು ಬರ್ಬೋದು ಆಗಿತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಸಹ ಈ ವಿಡಿಯೋವನ್ನ ಶೇರ್ ಮಾಡಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದ.